SK news digital ಸುದ್ದಿವಾಹಿನಿಗೆ ಸ್ವಾಗತ.
ಎಲ್ಲರಿಗೂ ನಮಸ್ಕಾರ. ನಾನು ಗ್ರಾಮ ಭಾರತಿ ಟ್ರಸ್ಟ್ ಅಧ್ಯಕ್ಷರು ಕೃಷ್ಣಮೂರ್ತಿ. ಇಲ್ಲಿ KGF ರಸ್ತೆ, ಅಂಬೇಡ್ಕರ್ ಸರ್ಕಲ್ ಸ್ವಲ್ಪ ಮುಂದೆ 15 ದಿವಸಗಳಿಂದ ನಿರಾಶ್ರಿತ ಮಹಿಳೆಯೊಬ್ಬರು ಮಳೆಯಲ್ಲಿ ನೆಂದ್ಕೊಂಡು, ಬಿಸಿಲಲ್ಲಿ ಇದು ಮಾಡಿಕೊಂಡು ಅಲ್ಲಿ ಇಲ್ಲೇ ಇದ್ದರು. ಅದಕ್ಕೆ SK news ಸುಕುಮಾರಣ್ಣವರು ಕಾಲ್ ಮಾಡಿ, ಫಸ್ಟು ಎಲ್ಲಿ ಬೇಕು ಅಲ್ಲಿ ಸೇರ್ಸಪ್ಪ ನಿರಾಶ್ರಿತ ಕೇಂದ್ರಕ್ಕೆ ಅಂದರು. ಬಂದು ಅವ್ರನ್ನ ಫೋನ್ ಮಾಡಿ ನಿರಾಶ್ರಿತ ಪರಿಹಾರ ಕೇಂದ್ರಕ್ಕೆ ಕೋಲಾರ ಅವ್ರಿಗೆ ಕರೆ ಮಾಡಿ ಕರೆಸಿ ಅವ್ರನ್ನ ಕಳಿಸ್ಕೊಟ್ಟಿದ್ದೇವೆ. ಈ ಥರ ಮುಳಬಾಗಿಲು ತಾಲೂಕಿನಲ್ಲಿ ಯಾವುದೇ ಥರ ನಿರಾಶ್ರಿತ ಅವರು, ನಿರ್ಗತಿಕರು, ಅನಾಥರು ಕಂಡು ಬಂದಲ್ಲಿ ನಮಗೆ ಕರೆ ಮಾಡಿ, ನಾವು ಸದಾ ಸಿದ್ಧವಾಗಿದ್ದೀವಿ. ಎಲ್ಲರಿಗೂ ನಮಸ್ಕಾರ.
ನಿಮ್ಮ ನಂಬರ್ ಹೇಳಿ.
9036650020 ಈ ನಂಬರ್ಗೆ ಕರೆ ಮಾಡಿ.
ಏನು ಇವತ್ತು ನಮ್ಮ ಮುಳಬಾಗಲ್ ನಗರದ KGF ರಸ್ತೆಯಲ್ಲಿ, ಅಂದರೆ ಅಂಬೇಡ್ಕರ್ ರಸ್ತೆಯಲ್ಲಿ ಒಬ್ಬ ಮಾನಸಿಕ ಅಸ್ವಸ್ಥ ಒಬ್ಬ ಮಹಿಳೆ ಅಲ್ಲಿ ರಸ್ತೆಯಲ್ಲಿ ಮಲಗಿದ್ರು. ನಾನು ನಿನ್ನೆ ಸಾಯಂಕಾಲ ಹೋಗುವಾಗ ಅಲ್ಲೇ ಮಲಗಿದ್ರು. ಆಮೇಲೆ ಇವತ್ತು ನಾನು ಬೆಳಗ್ಗೆ ಹೋಗ್ಬೇಕಾದ್ರೆ ಅಲ್ಲೇ ಇದ್ದರು. ನಾನು ಅಲ್ಲಿ ಯಾರನ್ನ ವಿಚಾರಿಸಿದಾಗ, ಅಣ್ಣ, ಸುಮಾರು ಒಂದು 15 ದಿನದಿಂದ ಇಲ್ಲೇ ಇದ್ದಾಳೆ, ಮಳೆ ಬರ್ತಾ ಇದೆ, ಮಳೆಯಲ್ಲೇ ನೆನ್ಕೊತಾ ಇದ್ದಾಳೆ ಪಾಪ ಹೆಣ್ಣು ಮಗಳು. ನಾನು ವಿಚಾರಿಸಿದೆ, ಈ ಮುಳಬಾಗಲ್ ನಗರದಲ್ಲಿ ಮುನ್ಸಿಪಾಲ್ಟಿ ಇದೆ, ಹೆಲ್ತ್ ಡಿಪಾರ್ಟ್ಮೆಂಟ್ ಇದೆ, ಆ ರಸ್ತೆಯಲ್ಲಿ ಆ ಕಡೆ ಈ ಕಡೆ ಅಂಗಡಿಗಳು, ನಮ್ಮ ನಾಗರಿಕರು ಸುಮಾರು ಸಾವಿರ ಜನ ರಸ್ತೆಯಲ್ಲಿ ಹೋಗ್ತಾರೆ. ಪಾಪ ಅವರ ಪರಿಜ್ಞಾನ ಇದೆಯಲ್ಲೋ ನನಗಂತೂ ಗೊತ್ತಿಲ್ಲ. ನಾನು ಅವ್ರು ನೋಡಿದ ತಕ್ಷಣ ಅಮ್ಮನ್ನ ನನಗೆ ಒಂಥರ ಬೇಜಾರಾಯಿತು, ಒಬ್ಬ ನಾಯಿಗಿರೋ ವ್ಯಾಲ್ಯೂ ಕೂಡ ಮನುಷ್ಯನಿಗಿಲ್ವ ಅಂತ. ಆವಾಗ ನಾನು ಹೋಗೋ ನಮ್ಮ SK ಸುಕುಮಾರ್ಗೆ ಫೋನ್ ಮಾಡಿಬಿಟ್ಟು ಹೇಳಿದೆ, ದಯವಿಟ್ಟು ನೀನಾದರೂ ಹೋಗಿ ಸ್ಥಳ ತನಿಖೆ ಮಾಡಿ ಈಗಲೇ ಕೂಡಲೇ ಯಾವ್ದಾನ ಒಂದು ಅನಾಥಾಶ್ರಮಕ್ಕಾಗಲಿ ಹಾಸ್ಪಿಟ್ಲ್ಗಾಗಲಿ ಸೇರಿಸ್ಬೇಕು ಅಂತ. ನಾನು KGF ಹೋಗಿ ಬರೋದ್ರೊಳಗೆ ನಿಜವಾಗಿ ನಮ್ಮ SK Sukumar Bharati trust Krishnamurthy ಅವ್ರಿಗೆ ಹೇಳಿ ಅವ್ರ ಜೊತೆಯಲ್ಲಿ ಹಾಕ್ಕೊಂಡು ನಿಜವಾಗಿ ಆ ಮಹಿಳೆಯನ್ನ ಅನಾಥಾಶ್ರಮಕ್ಕೆ ಕಳಿಸಿದ್ದಾರೆ. ನಿಜವಾಗಿ ನನ್ನ SK news Sukumar ಅವರಿಗೆ ಮತ್ತು ಕೃಷ್ಣಮೂರ್ತಿ ಅವರಿಗೆ ನನ್ನ ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೀನಿ.